ನಾನು ಇಲ್ಲಿ ಬರೋಕ್ಕೆ ಏನು ಕಾರಣ ಅಂದರೆ, ನನಗೆ ಮೊದಲಿಂದನೂ ಕಲಿಬೇಕು ಏನಾದರೂ ಅಂತ ತುಂಬ ಇಂಟ್ರೆಸ್ಟ್ ಇತ್ತು. ಹಾಗಂತ ನಾನು ಕಲಿತಾನೇ ಇದ್ದೆ. ಹಾಗೆ ನನ್ನ ಯಾವಾಗಲೂ Dream ಇತ್ತು, ನಾನು ಸಣ್ಣವಳಿಂದನೂ ಡಾಕ್ಟ್ರ್ ಆಗಬೇಕು ಅಂತ. ಡಾಕ್ಟ್ರ್ ಆಗಬೇಕು ಅಂತ ಚೆನ್ನಾಗಿ ಓದ್ತಾ ಇದ್ದೆ. ಆದರೆ ನಮ್ಮ ಅಮ್ಮಂದು ಆರೋಗ್ಯ ಕೈ ಕೊಡ್ತು, ಅವ್ರಿಗೆ ಅಸ್ತಮ ಎಲ್ಲ ತುಂಬ ಹೈ ಆಗಿಬಿಡ್ತು. ಆಮೇಲೆ ಅಮ್ಮ ಹೇಳಿದರು, ನೀನು SLC ಓದಿದ್ದು ಸಾಕು, ಇನ್ನು ನಾನು ಕೆಲಸ ಮಾಡೋಕ್ಕಾಗಲ್ಲ, ನೀನೇ ಮಾಡು ಅಂತ ಹೇಳಿದ್ರು. ಅಣ್ಣಂದ್ರಿಬ್ಬರಿದ್ದರು. ಸರಿ, ಅವ್ರಿಗೆಲ್ಲ ಟಿಫನ್ ಮಾಡಿ ಎಲ್ಲ ಮನೆ ಕೆಲಸ ಎಲ್ಲ ನನ್ನ ಜವಾಬ್ದಾರಿ ಬಂದುಬಿಡ್ತು. ಆಮೇಲೆ ಅಮ್ಮಂಗೆ ಹೇಳಿದೆ, ಇಲ್ಲಮ್ಮ ನಾನೆಲ್ಲ ಮಾಡಿಕೊಂಡು PUC ಮಾಡ್ತೀನಿ ಅಂತ ಹೇಳಿದೆ. ಸರಿ, ಅಮ್ಮ ಹೇಳಿದರು, ಸರಿ ನೋಡು ಹೆಂಗೆ ಮಾಡ್ತೀಯ ಅಂತ. ಸರಿ ಅಂತ ಹೆಂಗೋ ಮಾಡಿದೆ. ಮಾಡಾದ್ಮೇಲೆ ಸಾಕು, ಇನ್ನು PUC ಆಯ್ತಲ್ಲ, ಇನ್ನು ಓದಬೇಡ ಅಂತ. ಇಲ್ಲಮ್ಮ ನಾನು ಓದ್ತೀನಿ ಓದ್ತೀನಿ ಅಂದ್ರೂ ಅಮ್ಮ ಬೇಡ ಸಾಕು ಅಂತ. ಆಮೇಲೆ ಹೇಳಿದರು, ನಿಮ್ಮ ದೊಡ್ಡಮ್ಮನ ಮಕ್ಕಳಿಗೆಲ್ಲ ನೋಡು ಎಷ್ಟು ಓದಿದ್ದಾರೆ, ಅವರಿಗೆ ಹುಡುಗ ಸಿಗ್ತಾಯಿಲ್ಲ, ಓದಿರೋ ಹುಡುಗನೇ ಬೇಕು ಅಂತ ಹೇಳ್ತಿದ್ದಾರೆ. ಹುಡುಗಿ ಎಲ್ಲ ಹುಡುಗಿ ಚೆನ್ನಾಗಿ ಓದ್ಬಿಟ್ರೆ ಹುಡುಗ ಸಿಗಲ್ಲ, ಅದೊಂದು ಪ್ರಾಬ್ಲಮ್ಸ್ ತುಂಬ ಇತ್ತು ಅವಾಗ. ಅದಕ್ಕೆ ನೀನು ಓದಬೇಡ ಓದಬೇಡ ಅಂತ. ಸರಿ, ನಾನು ತುಂಬ ಫೋರ್ಸ್ ಮಾಡಿ ಕರೆಸ್ಪಾಂಡೆನ್ಸೆಲ್ಲ ಸೇರ್ತೀನಿ ಸರಿ ಅಂತ ಅಣ್ಣ ಸಪೋರ್ಟ್ ಮಾಡಿದರು. ಕರೆಸ್ಪಾಂಡೆನ್ಸಲ್ಲೂ ಓದಿದೆ. ಆಮೇಲೆ ಮ್ಯಾರೇಜ್ ಮಾಡಿಬಿಟ್ರು. ತಿರ್ಗಾ ನನಗೆ ಅಲ್ಲಿಗೆ ಕಟ್ಟಾಗೋಯ್ತು, ನನ್ನ ಡ್ರೀಮು ಅಲ್ಲೇ ಅರ್ಧಕ್ಕೆ ಸ್ಟಾಪ್ ಆಯಿತು. ತಿರ್ಗಾ ನಾನು ಮದುವೆ ಆದಮೇಲೆ ಮಕ್ಕಳಾಗಿರಲಿಲ್ಲ. ಸರಿ, ನಾನು ಅವಾಗ ಹೇಳಿದೆ, ನನಗೆ ಬ್ಯಾಕ್ ಪೇನ್ ಬರ್ತಿತ್ತು, ತುಂಬ ಬ್ಯಾಕ್ ಪೇನ್. ಅದಕ್ಕೆ ಎಲ್ಲ ಡಾಕ್ಟ್ರದ್ದು ತೋರಿಸಿದ್ರೂ ಅದು ಏನೂ ಕ್ಯೂರ್ ಆಗ್ತಿದ್ದಿಲ್ಲ. ಅದು ಟೆಸ್ಟು ಇದು ಟೆಸ್ಟ್ ಮಾಡಿ ಅಂತ ಸ್ವಲ್ಪ ಹೊತ್ತು ನಿಲ್ಲೋಕ್ಕಾಗ್ತಿದ್ದಿಲ್ಲ, ಏನೂ ಕೆಲಸ ಮಾಡೋಕ್ಕಾಗ್ತಿದ್ದಿಲ್ಲ, ತುಂಬ ಬ್ಯಾಕ್ ಪೇನ್ ಬರೋದು. ಆವಾಗ ನಾನು ಅಕ್ಯುಪಂಚರ್ ಗೊತ್ತಿತ್ತು. ಅಕ್ಯುಪಂಚರ್ಗೆ ಹೋದಾಗ ಅದು ನನಗೆ ಹೀಲ್ ಆಯಿತು, ತುಂಬ ಹೀಲ್ ಆಯಿತು. ಆಮೇಲೆ ನಾನು ಕಲಿಬೇಕು ಅಂತ ತುಂಬ ಆಸೆ ಆಯಿತು. ಸರಿ ಅಂತ ಒಂದು 2 years ಕಲಿತೆ. ಕಲ್ತಾದ್ಮೇಲೆ ಅದು ಎಕ್ಸಾಮ್ಸ್ ಎಲ್ಲ ಮಾಡಿ ಸರ್ಟಿಫಿಕೇಟ್ ಎಲ್ಲ ತೊಗೊಂಡೆ. ಆಮೇಲೆ ಕ್ಲಿನಿಕ್ ಓಪನ್ ಮಾಡಬೇಕು ಅಂತ ವರ್ಕ್ ಮಾಡಿದೆ, 2 ವರ್ಷ ವರ್ಕ್ ಮಾಡಿದೆ. ಕ್ಲಿನಿಕ್ ಓಪನ್ ಮಾಡಬೇಕು ಅಂತ ಅಂದೆ. ಆವಾಗ ನನಗೆ ಮಕ್ಕಳಾಗಿಲ್ಲ, ಮಕ್ಕಳಾಗದೆ ಕ್ಲಿನಿಕ್ ಓಪನ್ ಮಾಡಿದೆ ನೀನು ಅದ್ರ ಒಳಗಡೆನೇ ಹೋಗ್ಬಿಡ್ತೀಯಾ, ಮಕ್ಳು ಆಮೇಲೆ ಕಾನ್ಸಂಟ್ರೇಟ್ ಮಾಡೋದಿಲ್ಲ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಎಲ್ಲ ಟೆಸ್ಟ್ ಮಾಡಿಕೊಂಡೆ. ಆಮೇಲೆ ಟೆಸ್ಟ್ ಎಲ್ಲ ಮಾಡಿಸಾದ್ಮೇಲೆ ಮಕ್ಕಳಾಯಿತು, 2 ಮಕ್ಕಳಾಯಿತು. ಸರಿ, ಇವಾಗ ಬೇಡ, ಮಕ್ಕಳು ಸಣ್ಣವರಿದ್ದಾರೆ, ಇವಾಗೇನು ಮಾಡಬೇಡ ಸರಿ ಅಂದ್ಬಿಟ್ಟು ಒಂದು ಮಗು ಆದಮೇಲೆ ಇನ್ನೊಂದು ಮಗು ಆಯಿತು. ಅದಕ್ಕೆ 1ನೇ ಕ್ಲಾಸ್ವರೆಗೂ 1ನೇ ಕ್ಲಾಸ್ ಹೋಗೋವರೆಗೂ ನನಗೆ ಫ್ರೀ ಇಲ್ಲ. ಅದು ಇವಾಗ 1ನೇ ಕ್ಲಾಸ್ ಹೋಯ್ತು. ಆಮೇಲೆ ತಿರ್ಗಾ ಪ್ರಾಬ್ಲಮ್ಸ್ ಮನೇಲಿ, ಅಯ್ಯೋ ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ ಬರ್ತಾರೆ, ಅವ್ರು ಓದ್ತಾ ಇಲ್ಲ ಓದ್ತಾ ಇಲ್ಲ, ಅವ್ರಿಗೆ ಓದಿಸ್ಬೇಕು, ಅವ್ರಿಗೆ ಎಲ್ಲ ನೋಡ್ಕೋಬೇಕು, ಹಾಗೆ ಹಿಂಗೆ. ಜಾಯಿಂಟ್ ಫ್ಯಾಮಿಲಿ ಬೇರೆ, ಎಲ್ಲ ತುಂಬ ಜನ, ಎಲ್ಲ ವರ್ಕ್ ಲೋಡ್ ನನಗೆ ಬರ್ತಿತ್ತು. ಆಮೇಲೆ ನಾನು ಸರಿ ಎಲ್ಲ ಏನಾದರೂ ಆಗಲಿ ಏನಾದರೂ ಮಾಡಬೇಕು ಅಂತ ರೋಲ್ ಮಾಡ್ತಿದ್ದೆ, ಸ್ಕ್ರೋಲು ಮೊಬೈಲಲ್ಲಿ. ಅವಾಗ reiki ಇತ್ತು. ಸರಿ reiki ಕಲಿಯೋಣ ಅಂತ 2-3 ಬೇರೆ ಬೇರೆ ವೆಬಿನಾರೆಲ್ಲ ಅಟೆಂಡ್ ಮಾಡಿದೆ. ಅದರಲ್ಲಿ ನಾನು ಸರ್ದು ಒಂದು ಮಾತ್ರ ನಂಬರ್ ಬರ್ಕೊಂಡಿದ್ದೆ, ಇನ್ಯಾವುದು ಬರ್ಕೊಂಡಿದ್ದಿದ್ದಿಲ್ಲ. ಸರಿ, ಸರ್ದು ಒಂದು ನಂಬರ್ ಬರ್ಕೊಂಡಿದ್ದೆ. ಆಮೇಲೆ ಸರ್ದು ನೋಡಿದ್ದೆ ವೆಬಿನಾರು, ಅದರಲ್ಲೆಲ್ಲ ಓಕೆ ನಾನು ಸೇರ್ಕೋಬೇಕು ಅಂದ್ಕೊಂಡೆ. ಬೆಳಗ್ಗೆ 5 ಗಂಟೆಗೆ ಕ್ಲಾಸು ಅಂತ ಹೇಳಿದರು. ನಾನು 5 ಗಂಟೆಗೆ ಎದ್ದೇಳೋಕ್ಕಾಗುತ್ತಾ ಅಂತ ಡ್ರಾಪ್ ಮಾಡಿಬಿಟ್ಟೆ.
ಆಮೇಲೆ ಒಂದು 5-6 ಮಂತ್ಸ್ ಆದಮೇಲೆ ತಿರ್ಗಾ ಎಲ್ಲ ಓಕೆ ಆಯಿತು, ಕ್ಲಿನಿಕ್ ಓಪನ್ ಮಾಡೋಣ ಅಕ್ಯುಪಂಚರ್ದು ಅಂತ ಹೇಳಿ ಹೋದರೆ ಅಲ್ಲಿ ಅದಕ್ಕೆ ಏನೇನೋ ಪ್ರಾಬ್ಲಮ್ಸ್ ಬಂದುಬಿಡ್ತು. ಸರಿ ತಿರ್ಗಾ ರೇಖಿನೇ ಸೇರೋಣ, ಇನ್ನೇನು ಈ ಟೈಮ್ ಏನೂ ಇಲ್ಲ ನನಗೆ ಆಪ್ಷನ್ ಅಂತ ಹೇಳಿ ಸರ್ದೊಂದು ನಂಬರ್ ಇತ್ತು, ಸರಿ ಅಂತ ತೆಗೆದ್ಬಿಟ್ಟು ಫೋನ್ ಮಾಡಿದೆ ಸರ್ಗೆ. ಸರ್ ನಾನು ಈ ಥರ ಸೇರ್ತೀನಿ ಅಂತ. ಸರಮ್ಮ ಸೇರು ಅಂತ ಹೇಳಿದರು. ಸೇರಿಕೊಂಡೆ. ಸೇರ್ಕೊಂಡು ಆಮೇಲೆ ಆ reiki ಇದ್ರನ್ನ ಎಲ್ಲ ಚಕ್ರ Healing ಎಲ್ಲ ಕಲಿತು ಎಲ್ಲ, ಆಮೇಲೆ ಮೆಡಿಟೇಷನ್ಸು ಎಲ್ಲ ಮಾಡಿದ್ಮೇಲೆ ನನಗೆ ಎಲ್ಲ ಬೇರೆ ನಮ್ಮ ಸೀನಿಯರು ಡಾಕ್ಟರ್ಸ್ದೆಲ್ಲ ಕಾಲ್ ಮಾಡಿದರು. ಮಾಡಿಬಿಟ್ಟು ನಿನ್ಗೆ ಇಲ್ಲೊಂದು ರೆಡಿ ಅಕ್ಯುಪಂಚರು ಕ್ಲಿನಿಕ್ ಇದೆ, ಮಾಡ್ತೀಯಾ ಅಂತ ಕೇಳಿದ್ರು. ಹಾಂ ಮಾಡ್ತೀನಿ, ನಂಗೆ ಬೇಕಿದ್ದೆ ಅದು, ಸರಿ ಮಾಡ್ತೀನಿ ಅಂತ ಹೇಳಿದೆ. ಸರಿ, ಆಮೇಲೆ ಡೆಂಟಲ್ ಡಾಕ್ಟ್ರ್ ಇದ್ದರು, ಅವ್ರದ್ದು ಒಂದು ಪೋರ್ಷನಲ್ಲಿ ನನಗೆ ಅಕ್ಯುಪಂಚರ್ ಹಾಕಿ ಕೊಟ್ಟರು. ಸರಿ ಅಂತ ಮಾಡಿದೆ. ಆ್ಯಕ್ಚುಲಿ ಅವ್ರ ವೈಫು ಅಕ್ಯುಪಂಚರಿಸ್ಟು, ಅವ್ರು ಮಾಡ್ತಾಯಿದ್ರು ಮೊದಲು, ಅವ್ರಿಗೆ ಸ್ವಲ್ಪ ಏನೋ ಪ್ರಾಬ್ಲಮ್ಸ್ ಆಗಿ ಬಿಟ್ಟರು. ಸರಿ ಮಾಡ್ತಾಯಿದ್ದೀನಿ. ಇವಾಗ ಅವ್ರ ವೈಫು ಮನೇಲಿ ಅವ್ರಿಗೆ ಬೇಜಾರಾಗ್ತಾರೆ. ಅವ್ರು ಕೋಇನ್ಸಿಡೆಂಟಿ ಆ ಡೆಂಟಿಸ್ಟು ಡಾಕ್ಟ್ರು ವೈಫ್ ಮನೆ ಬಂದು ನಮ್ಮ ಮನೆ ಹತ್ರನೇ ಇದ್ದಾರೆ. ಅವ್ರು ಇವಾಗ ಪಾರ್ಟ್ನರ್ಶಿಪ್ಪಲ್ಲಿ ಇನ್ನೊಂದು ದೊಡ್ಡ ಕ್ಲಿನಿಕ್ಕೆ ಓಪನ್ ಮಾಡೋಣ, ನಾವಿಬ್ಬರು ಪಾರ್ಟ್ನರ್ಶಿಪ್ಪಲ್ಲಿ ಮಾಡೋಣ ಅಂತ. ಸರಿ ಅಂತ ಸರಿ ಅದು ಮಾಡಿದೆ. ಆಮೇಲೆ ಮಕ್ಕಳು ಓದ್ತಾಯಿದ್ದಿಲ್ಲ ಅಂತ ನಾನು ಅದಕ್ಕೂ reiki ಇದೆಲ್ಲ ಸಿಂಬಲ್ ಹಾಕಿ ಎಲ್ಲ ಮಾಡಿದ್ಮೇಲೆ ಇವಾಗ ಸ್ಕೂಲಲ್ಲಿ ಎಲ್ಲ ನಮ್ಮ ಮಗಳು, ಚಿಕ್ಕ ಮಗಳು ಫುಲ್ಲು ಟಾಪಲ್ಲಿ ಎಲ್ಲ ಎಜುಕೇಷನ್ ಅವಳೇ ಟಾಪು, ಎಲ್ಲ ಸ್ಟೇಜಲ್ಲೆಲ್ಲ ಹೋಗ್ತಾಳೆ, ಎಲ್ಲ ಸ್ಪೀಚೆಲ್ಲ ಮಾಡ್ತಾಳೆ. ಆಮೇಲೆ ಎಲ್ಲ ಕ್ಲಾಸಲ್ಲಿ ನಂಬರ್ 1 ಇದ್ದಾಳೆ, ರ್ಯಾಂಕ್ ತೊಗೋತಾಳೆ. ಚಿಕ್ಕವಳು ಅಷ್ಟೇ, ದೊಡ್ಡವಳು ಅಷ್ಟೇ, ತುಂಬ ಅವಳಿಗೆ ಓದ್ರಲ್ಲಿ ಕಾನ್ಸಂಟ್ರೇಟ್ ಇದ್ದಿಲ್ಲ, ತುಂಬ ವಾದ ಮಾಡೋಳು. ನನಗೆ ಟೀಚರ್ ಹೋಮ್ವರ್ಕ್ ಕೊಟ್ಟಿಲ್ಲ, ನಾನು ಮಾಡಲ್ಲ, ನನಗೆ ಟೀಚರ್ ಹೇಳಿದ್ದಾರೆ ಬರೀ ಓದು ಅಂತ, ನಾನು ಓದ್ತೀನಿ, ಬರೆಯಲ್ಲ ಅಷ್ಟೇ. ಯಾವಾಗ ನೋಡಿದ್ರು ವಾದ. ಇಲ್ಲ ಕಡೆ ಪ್ರಾಕ್ಟೀಸ್ ಮಾಡಬೇಕು, ನೀನು ಟೆಸ್ಟಲ್ಲೆಲ್ಲ ಬರೆಯೋಕ್ಕೆ ಬರಲ್ಲ, ಮಿಸ್ಟೇಕ್ ಮಾಡ್ತಿದ್ಯಾ ಸ್ಪೆಲ್ಲಿಂಗ್ಸ್ ಎಲ್ಲ ಅಂತ ಹೇಳಿದ್ರು, ಇಲ್ಲ ನನಗೆ ಟೀಚರ್ ಏನೂ ಅಭ್ಯಾಸ ಮಾಡೋಕ್ಕೆ ಏನೂ ಹೇಳಿಲ್ಲ, ನಾನು ಮಾಡಲ್ಲ. ಆಮೇಲೆ ಟೀಚರ್ ಹತ್ರ ಹೋಗಿ ಹೇಳೋದು, ಅಮ್ಮ ಹೇಳಿದ್ದಾರೆ ನೀನು ತುಂಬ ಆರೋಗ್ಯಂಟು, ನೀನು ತುಂಬ ಜಗಳ ಮಾಡ್ತೀಯ, ನೀನು ತುಂಬ ಏನು ಹೇಳಿದ ಮಾತು ಕೇಳಲ್ಲ. ಹೌದು ನಮ್ಮಮ್ಮನೇ ಹೇಳಿದ್ದಾರೆ, ನಾನು ಹಾಗೇನೆ. ಅದಕ್ಕೆ ಏನಪ್ಪ ಮಾಡೋದು, ಇವಳು ಹೆಂಗೆ ಮಾಡ್ತಿದ್ದಾಳೆ ಅಂತ ನಾನು ತುಂಬ ಆಮೇಲೆ reiki ಎಲ್ಲ ಸಿಂಬಲ್ ಹಾಕಿ ಆಮೇಲೆ ಅವಳಿಗೆ ಪ್ರೇಯರೆಲ್ಲ ಮಾಡಿ ತುಂಬ ಪ್ರೇಯರೆಲ್ಲ ಮಾಡಿದೆ. ಆಮೇಲೆ ಇವಾಗ ಹೇಳಿದ ಮಾತೆಲ್ಲ ಕೇಳ್ತಾಳೆ, ತುಂಬ ಸಾಫ್ಟಾಗಿ ಸ್ಕೂಲಲ್ಲಿ ಅವಳು ಮಾಡಿದ್ದು ಹೋಮ್ವರ್ಕ್ ಎಲ್ಲ ಅವಳೇ ತೆಗೆದು ಬರೀತಾಳೆ, ತಿರ್ಗಿ ಅವಳೇ ಪ್ರಾಕ್ಟೀಸ್ ಮಾಡ್ತಾಳೆ. ನನಗಂತೂ ತುಂಬ ಶಾಕು, ಈ ಥರ ಆಗುತ್ತೆ ಅಂತ ರೇಖಿಯಿಂದ. ನಿಜವಾಗ್ಲೂ ನನಗೆ ನಂಬಕ್ಕೆ ಆಗ್ತಿಲ್ಲ. ಅನ್ಬಿಲೀವಬಲ್.